ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಫುಡ್ ಡೆಲಿವರಿ ಬಾಯ್ಸ್ಗಳು ಪ್ರತಿಭಟನೆ ನಡೆಸಿದ ಘಟನೆ davanagere ಸರಸ್ವತಿ ಬಡಾವಣೆಯಲ್ಲಿ ನಡೆದಿದೆ. ಕೆಲಸ ಸ್ಥಗಿತಗೊಳಿಸಿ ಜೆಪ್ಟೋ ಕಂಪನಿಯ 100ಕ್ಕೂ ಹೆಚ್ಚು ಫುಡ್ ಡೆಲಿವರಿ ಬಾಯ್ಸ್ಗಳು ಪ್ರತಿಭಟನೆ ನಡೆಸಿದರಲ್ಲದೆ ಕಂಪನಿಯ ವಿರುದ್ಧ ಆಕ್ರೋಶ ಹೊರಹಾಕಿದರು. ಈ ವೇಳೆ ಮಾತನಾಡಿದ ಪ್ರತಿಭಟನಾಕಾರರು ಪಿಎಫ್ ಸೇರಿದಂತೆ ಅಗತ್ಯ ಮೂಲಭೂತ ಸೌಲಭ್ಯ ಕಲ್ಪಿಸುವಂತೆ ಆಗ್ರಹಿಸಿದರು. ಅಷ್ಟೇ ಅಲ್ಲದೆ ಫುಡ್ ಡೆಲಿವರಿ ಮಾಡಿದಾಗ ಪ್ರತಿ ಡೆಲಿವರಿಗೆ 60 ರೂಪಾಯಿ ನೀಡಲಾಗುತ್ತಿತ್ತು. ಬಳಿಕ ಅದನ್ನು 40 ರೂಪಾಯಿಗೆ ಇಳಿಸಿದ್ದು, ಈಗ ಮತ್ತೆ ಏಕಾಏಕಿ 30 ರೂಪಾಯಿಗೆ ಕಡಿತಗೊಳಿಸಿದ್ದಾರೆಂದು ಆರೋಪಿಸಿದ ಡೆಲಿವರಿ ಬಾಯ್ಸ್ಗಳು ಬೆಳಗ್ಗೆಯಿಂದ ರಾತ್ರಿಯವರೆಗೆ ದುಡಿದರೂ ದಿನಕ್ಕೆ 1000 ರೂಪಾಯಿ ಸಂಪಾದನೆ ಮಾಡಲು ಸಾಧ್ಯವಾಗುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ಅಣ್ಣ, ನಾವು ಈಗ ಜೊಪ್ಟೋ ಕಂಪ್ನಿ ಅಂತ ನಮ್ಮ davanagere ಯಲ್ಲಿ ಜಯನಗರ ಸ್ಟೋರಲ್ಲಿ ಸ್ಟಾರ್ಟಾಗಿ ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ಇಲ್ಲಿ ನಮಗೆ ಸ್ಟಾರ್ಟಿಂಗ್ ಬಂದುಬಿಟ್ಟು ಒಂದು ಆರ್ಡ್ರಿಗೆ 60 ರೂಪಾಯಿ ಕೊಟ್ಟರು. 60 ರೂಪಾಯಿ ಇದ್ದಿದ್ದು 40 ರೂಪಾಯಿ ಮಾಡಿದರು. 40 ರೂಪಾಯಿ ಇದ್ದಿದ್ದು ಇವಾಗ ಸಡನ್ನಾಗಿ 30 ರೂಪಾಯಿಗೆ ಇಳಿಸಿದ್ದಾರೆ. ನಮಗೆ ಅದು ವರ್ಕೌಟ್ ಆಗ್ತಿಲ್ಲ. ಈಗ ಕಿಲೋಮೀಟ್ರಿಗೆ 13 ರೂಪಾಯಿ ಕೊಡ್ತೀವಿ ಅಂತ ಕಂಪ್ನಿ ಹೇಳ್ತಾ ಇದೆ. ನಮಗೆ 13 ರೂಪಾಯಿ ವರ್ಕೌಟ್ ಆಗಲ್ಲ, 15 ರೂಪಾಯಿ ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ. ಅವರು 15 ರೂಪಾಯಿ ಕೊಡೋಕ್ಕೆ ಆಗಲ್ಲ, ಕಂಪ್ನಿ ರೂಲ್ಸ್ ಇಲ್ಲ ಅಂತಂದು ಆ ರೀತಿ ಎಲ್ಲ ಹೇಳ್ತಾ ಇದ್ದಾರೆ. ಅದಲ್ದಲೆ ನಮಗೆ ಈಗ ಹೆಂಗೆ ಗೊತ್ತಾ, ಹೋಗೋದು 5 ಕಿಲೋಮೀಟ್ರು, ಬರೋದು 5 ಕಿಲೋಮೀಟ್ರು, ಅಪ್ ಆ್ಯಂಡ್ ಡೌನ್ ಆಗುತ್ತೆ. ಅಪ್ ಆ್ಯಂಡ್ ಡೌನು 10 ಕಿಲೋಮೀಟ್ರ್ ಆಗುತ್ತೆ. 10 ಕಿಲೋಮೀಟ್ರಿಗೆ ಅವ್ರೇನಿಲ್ಲ ಅಂದ್ರೂ ನಮಗೆ ಕೊಡೋದೇ 5 ಕಿಲೋಮೀಟ್ರಿಗೆ 13 ರೂಪಾಯ್ದಂಗೆ ಲೆಕ್ಕ ಕೊಡೋದು. ಹಂಗಾಗಿ ನಮಗೆ ಅದು ವರ್ಕೌಟ್ ಆಗಲ್ಲ ಸರ್. ನಮಗೆ ಸ್ವಲ್ಪ ಇನ್ಸೆಂಟಿವ್ ಜಾಸ್ತಿ ಮಾಡಿರಿ, ನಮಗೆ ಒಂದೆರಡು ರೂಪಾಯಿ ಹೋಗಿ ಬರೋಕ್ಕೆ ಇದನ್ನು ಜಾಸ್ತಿ ಮಾಡಿರಿ ಅಂತಂದೇಳಿ ಕೇಳ್ತಾ ಇದ್ದೀವಿ. ಬಟ್ ಅವರು ಅದಕ್ಕೆ ಆಗಲ್ಲ, ಅದು ನಾವು ಆ ರೀತಿ ಮಾಡೋಕ್ಕಾಗಲ್ಲ, ಕಂಪ್ನಿ ರೂಲ್ಸ್ ಇಲ್ಲ, ಅದು ಇಲ್ಲ ಇದಿಲ್ಲ ಅಂತಂದೇಳಿ ನಮಗೆ ರೀಸನ್ ಕೊಡ್ತಾ ಇದ್ದಾರೆ. ಮುಂಚೆ ಎಲ್ಲ ಚೆನ್ನಾಗಿ ಕೊಟ್ಟರು ಬ್ರೋ. ಸ್ಟಾರ್ಟಿಂಗ್ ಬಂದಾಗೆ 60 ರೂಪಾಯಿ ಕೊಟ್ಟು ಆಮೇಲೆ 40 ರೂಪಾಯಿ ಇಳಿಸಿದ್ರು. ನಾವು ಆವಾಗಲೂ ಏನೂ ಮಾತಾಡಲಿಲ್ಲ, ಹೋಗ್ಲಿ ಬಿಡು ಕಂಪ್ನಿ ಏನೋ ರೂಲ್ಸ್ ಮಾಡಿದೆ ಆಗಿರ್ಬೋದು ಅಂತ ಹೊಡೆದ್ವಿ. ಬಟ್ ಇವಾಗ ಬಂದುಬಿಟ್ಟು ಸಡನ್ನಾಗಿ ಹೇಳ್ದೆ ಕೇಳದೆ ಅವನವನು ಐಡಿನ ಎಲ್ಲ ಚೇಂಜ್ ಮಾಡಿಬಿಟ್ರು. ಹಂಗಾಗಿ ನಮಗೆ ಸ್ವಲ್ಪ ಸಮಸ್ಯೆ ಆಗ್ಬಿಟ್ಟಿದೆ. ಹಂಗಾಗಿ ನಮಗೆ ಸಮಸ್ಯೆ ಬಗೆಹರಿಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ನಮಗೆ ನಮ್ಮ ಅರ್ನಿಂಗ್ಸು ಬೆಳಗ್ಗೆ ಬ್ರೋ, ಮೊದಲಿಗೆಲ್ಲ ಬೆಳಗ್ಗೆ 6 ಗಂಟೆ ನಾವು ಲಾಗಿನ್ ಆಗ್ತಿದ್ದಿದ್ದು. 6 ಗಂಟೆಯಿಂದ ನೈಟ್ 10 ಗಂಟೆವರೆಗೆ ಹೊಡೆದ್ರೂ ನಮಗೆ 1000ದಿಂದ 1200 ರೂಪಾಯಿ ಅರ್ನಿಂಗ್ಸ್ ಆಗ್ತಿತ್ತು. ಈಗ ಬೆಳಗ್ಗೆ 6 ಗಂಟೆಗೆ ಬಂದು ಲಾಗಿನ್ ಆಗಿ ರಾತ್ರಿ 10 ಗಂಟೆವರೆಗೆ ಹೊಡೆದ್ರೂ ನಾವು ಊಟ ಟಿಫನ್ನು ಎಲ್ಲ ಬಿಟ್ಟು ಹೊಡಿತಿರ್ತೀವಿ ಒಂದೊಂದು ಸರಿ. ಅದು ಹೊಡೆದ್ರೂ ನಮಗೆ 1000 ರೂಪಾಯಿ ಆಗ್ತಿಲ್ಲ. ನಮಗೆ ಶಾಂತ ರೀತಿಯಲ್ಲಿ ಹೋರಾಟ ಮಾಡ್ತಾಯಿದ್ದೀವಿ. ಯಾಕಂದರೆ ನಮಗೆ ಬೇಕಾಗಿರೋದು ನಮ್ಮ ಅರ್ನಿಂಗ್ಸು. ನಾವು ಏನಿಲ್ಲ, ನಮಗೆ ಅರ್ನಿಂಗ್ಸು, ನಮಗೆ ನಾವು ದುಡ್ದಿರೋ ಮಾಡಿರೋ ಕೆಲಸಕ್ಕೆ ಸರಿಯಾಗಿ ಸಂಬಳ ಬರಬೇಕು. ಇಲ್ಲಿ ಯಾವುದೇ ರೀತಿಯ ನಮಗೆ ಸೌಲಭ್ಯಗಳು ಇಲ್ಲ. ಪಾರ್ಕಿಂಗ್ ಪ್ಲೇಸ್ ಆಗಿರ್ಬೋದು, ಅಥವಾ ವಾಶ್ರೂಮ್ ಸಮಸ್ಯೆ ಆಗಿರ್ಬೋದು, ಅಥವಾ ಫಸ್ಟ್ ಏಡ್ ಅಂತೂ ಮೊದಲೇ ಇಲ್ಲೇ ಇಲ್ಲ. ಇಲ್ಲಿ ನಾವು ಯಾರ ಗಾಡ್ಯಾಗ ಬಿದ್ದು ಬಂದ್ರೂ ಅವನವನು ಕಾಲು ಕೈ ಕೆತ್ತಿರ್ತಾವೆ. ಅದಕ್ಕೊಂದು ಸ್ವಲ್ಪ ಹತ್ಕೊಳಕ್ಕೆ ಮುಲಾಮಾಗಲಿ ಹಳ್ಳೆ ಆಗಲಿ ಏನೂ ಇರಲ್ಲ.
ನಿನ್ನೆಯಿಂದ ನಾವು ಪ್ರತಿಭಟನೆ ಮಾಡ್ತಾ, ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ದಯವಿಟ್ಟು ಪ್ಲಾಟ್ ಫೇ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ ರಿಕ್ವೆಸ್ಟ್ ಇದೆ ಅಷ್ಟೇ ನಮ್ಮದು. ಕೆಲವು ಮೂಲಭೂತ ಸೌಕರ್ಯಗಳು ಏನೇನಿದಾವೆ ಅವನ್ನೆಲ್ಲ ಸರಿ ಮಾಡಿಕೊಡ್ಬೇಕು ಮತ್ತು ಪ್ಲಾಟ್ ಪೇ ಜಾಸ್ತಿ ಮಾಡಬೇಕು ಅಂತಂದೇಳಿ ನಮ್ಮದು ರಿಕ್ವೆಸ್ಟ್ ಇದೆ ಅಷ್ಟೇ. ಕೇಳಿದ್ದಕ್ಕೆ ಅವರು ಈಗ ಸದ್ಯಕ್ಕೆ ಆಗೋದಿಲ್ಲ, ಇನ್ನು ನಿಧಾನಕ್ಕೆ ಆಗುತ್ತೆ, ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದು ನಮಗೆ ಈಗಲೇ ಆಗಬೇಕು ಅಂತೇಳಿ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಇಲ್ಲ, ಮಾಡಿಲ್ಲ, ಮಾಡಿಲ್ಲ, ನಾವು ಮಾಡ್ತೀವಿ.
ಮಾಡೋದೇ ಇಲ್ಲ.
ನಿನ್ನೆಯಿಂದ ಮಾಡಿಲ್ಲ, ಮಾಡ್ತಾಯಿಲ್ಲ.